ಎಲ್ಲರಿಗೂ ಶುಭ ಸಂಜೆ. ಮುಖ್ಯವಾಗಿ ಏನೇ ಒಂದು ಬ್ರಾಹ್ಮಿಣಿ ಎಂಪರರ್ ಸ್ಕೂಲ್ ಶಾಲಾ ವಾರ್ಷಿಕೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಮುಖ್ಯವಾಗಿ ಎಲ್ಲ ನಮ್ಮ ಶಾಲೆಯ ಮುಖ್ಯ ಮುಖ್ಯಸ್ಥರು, ಮುಳಬಾಗಿಲು ತಾಲೂಕಿನ ಎಲ್ಲ ಒಂದು ಶಾಲೆಯ ಮುಖ್ಯಸ್ಥರೆಲ್ಲ ಇಲ್ಲಿದ್ದಾರೆ, ಖುಷಿ ಆಗುತ್ತೆ. ಹಾಗೆ ನಮ್ಮ ಪೋಷಕರು, ಈ ಒಂದು ದಿನದ ಅಟ್ರಾಕ್ಷನ್, ಸೆಂಟರ್ ಆಫ್ ಅಟ್ರಾಕ್ಷನ್ ಮಕ್ಕಳು ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಿದ್ರು. ಯಾಕಂದ್ರೆ ಅವ್ರು ಹೇಗೆ ಡ್ಯಾನ್ಸ್ ಮಾಡಿದ್ರು ಕೂಡ ಚೆನ್ನಾಗೇ ಇರತ್ತೆ. ಯಾಕಂದ್ರೆ ಹಿಂದ್ಗಡೆ ನೋಡ್ತಾ ಇದ್ರು, ನಾನು ಹಿಂದ್ಗಡೆ ಕೂತಿದ್ರು, ಏ ಈ ಬಿಡಿ ಹುಡ್ರ ಸುಡ್ರ, ಆ ಬಿಡಿ ಹುಡ್ರ ಸುಡ್ರ, ಯಾರೋ ಬಿಡು ಬಲೆ ಹಸ್ತಾವ್ ಡ್ಯಾನ್ಸು ಅಂತ ಹೇಳ್ತಾರೆ. ಅಂದ್ರೆ ಅದೊಂದು ಜೋಶ್ ಇರತ್ತೆ, ಆಟೋಮೆಟಿಕ್ ಆ ಜೋಶ್ ಬಂದ್ಬಿಡತ್ತೆ. ನಿಜ. ಆ, ತುಂಬಾ ಟೈಮ್ ತಗೊಳ್ಳೋದು ಬೇಡ. ಆ, ಮಕ್ಕಳನ್ನ ಆ, ಉತ್ತಮ ಪೌರರನ್ನಾಗಿ ಮಾಡಬೇಕು ಅಂತಂದ್ರೆ ಆ, ನಾವು ಉತ್ತಮ ವಿದ್ಯಾಭ್ಯಾಸ ಕೊಡಬೇಕು. ಮುಖ್ಯವಾಗಿ ಮುಕ್ ವಿದ್- ವಿದ್ಯಾಭ್ಯಾಸ ಅಂತ ಯಾಕಪ್ಪ ಅಂತಂದ್ರೆ, ಸೊ ಒಂದು ಮೂರು ಸ್ಟೇಜಸ್ನ ತಗೊಳ್ಳೋಣ. ಬಂಡವಾಳಶಾಹಿ, ಜಮೀನ್ದಾರಿ ಪದ್ಧತಿ ಅಂತ ಹೇಳ್ಬಿಟ್ಟು ಎರಡು ಪದ್ಧತಿ ಇತ್ತು ನಮ್ಮಲ್ಲಿ, ನಿಮಗೆ ಗೊತ್ತಿರತ್ತೆ ಪೂರ್ವ ಕಾಲದಲ್ಲಿ. ಜಮೀನ್ದಾರಿ ಪದ್ಧತಿ ಅಂದ್ರೆ ಅಪ್ಪ ಅಮ್ಮ ಇಲ್ಲ ತಾತಂದ್ರು ಎಕರಾನ್ಗಟ್ಲೆ ಜಮೀನುಗಳು ಮಾಡ್ತಾ ಇದ್ರು, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇರ್ಲಿ ಅಂತ ಹೇಳಿ. ಸೊ ಆಗಿನ ಕಾಲ ಅದು, ವಿದ್ಯೆಗೆ ಏನು ಅಷ್ಟೊಂದು ಇಂಪಾರ್ಟೆನ್ಸ್ ಇರಲಿಲ್ಲ. ಸೊ ತದನಂತರ ಬಂಡವಾಳಶಾಹಿ, ಯಾರೋ ಹತ್ರ ಒಂದು ನೂರು ಕೋಟಿ ದುಡ್ಡಿದೆ, ಒಂದು ಐವತ್ತು ಕೋಟಿ ದುಡ್ಡಿದೆ, ನಮ್ಮ ಮಗ ಮೊಮ್ಮಗ ಮಾಡ್ಕೊಂಡು ಹೋಗ್ತಾನೆ, ಧೈರ್ಯ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಪ್ರಸ್ತುತ ಕಾ ಕಾಲಮಟ್ಟ ಹಾಗಿಲ್ಲ. ಯಾವುದೇ ಮಗು ಶಿಕ್ಷಣದಿಂದ ವಂಚಿತರಾದರೆ ಅವರಿಗೆ ಫ್ಯೂಚರ್ ಇರೋದಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬ ಪೋಷಕರು ಇದನ್ನ ತಿಳ್ಕೋಬೇಕು. ಯಾಕಂದ್ರೆ ಮಕ್ಕಳನ್ನ whether it is a Kannada medium or English medium, whatever it may be, so you must give them a good education. That that's the mandatory point ನಾವು. ಅಂಡ್ ಪೋಷಕರು ಗ್ರಾಮೀಣ ಭಾಗದಲ್ಲಿ ನೀವು ಇಷ್ಟೊಂದೆಲ್ಲ ಒಂದು ಸಾಹಸ ಮಾಡಿ ಮಕ್ಕಳಿಗೆ ಒಂದು ಉತ್ತಮ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ನೀವು ನಿರ್ಣಯ ಮಾಡಿದ್ದೀರಿ. ಸೊ ಇದು ತುಂಬಾ ಶ್ಲಾಘನೀಯ. ಸೊ ಇದೇ ರೀತಿ ಮಕ್ಕಳನ್ನ ಬಲಿಷ್ಠರನ್ನಾಗಿ ತಯಾರು ಮಾಡೋಣ. ಯಾಕಂತಂದ್ರೆ ನಾವು ಯಾವ ರೀತಿ ಅನ್ಕೊಂಡ್ರೆ ಆ ರೀತಿ ಮಕ್ಕಳು ಬೆಳೀತಾರೆ. ಮಕ್ಕಳು ದುರ್ಬಲರು ಅಂತ ಹೇಳಿದ್ರೆ ಅವರು ದುರ್ಬಲರಾಗೇ ಬೆಳೀತಾರೆ. ಇಲ್ಲ, ನಾವು ಕೂಡ ಪ್ರಬಲರು ಅಂತ ಹೇಳಿ, ನಾವು ಧೈರ್ಯವಂತರು ಹೇಳಿ ಮಕ್ಕಳಿಗೆ ಒಂದು ಬೋಧನೆ ಮಾಡಿ ಮಕ್ಕಳನ್ನು ಬೆಳೆಸಿದಾಗ ಅವರು ಕೂಡ ಧೈರ್ಯವಂತರಾಗ್ತಾರೆ, ಉತ್ತಮ ಒಂದು ಜೀವನದಲ್ಲಿ ಅವರು ಆ, ಜೀವನವನ್ನು ರೂಪಿಸ್ಕೊಳ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆ, ಏನೇ ಒಂದು ವೇದಿಕೆಯನ್ನು ನೀವು ಕೊಟ್ಟಿದ್ದೀರಿ, ತುಂಬಾ ಸಂತೋಷ. ಮ್ಯಾನೇಜ್ಮೆಂಟ್ ಹಾಗೂ ನಮ್ಮ ಪೋಷಕ ಮತ್ತು ನಮ್ಮ ಶಿಕ್ಷಕ ವರ್ಗಕ್ಕೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.